ಇವತ್ತೇನು ದೇವಾಂಗ ಸಂಘದ ವತಿಯಿಂದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಖಂಡಿತ ಇದೊಂದು ಸಾರ್ಥಕವಾದ ಒಂದು ಕೆಲಸ ಅಂತ ನಾನಾದರೂ ಕೂಡ ಹೇಳ್ತೇನೆ. ಈಗ ಅದೇ ಕೇಳ್ತಾ ಇದ್ದೆ ಅಧ್ಯಕ್ಷನ ಪಾಂಡುರಂಗ ಅವ್ರನ್ನ, ಏನೇನು ಮಾಡಿದ್ದೀರಾ, ಹೆಂಗೆ ಪಡುವಟ್ಟು ಕೊಡ್ತಾ ಇದ್ದೀರಾ ಅಂತ. ಹಿಂದೆ ಯಾರು ಸ್ವಲ್ಪ ದುಡ್ಡಿಟ್ಟಂಥದ್ದು ಸೇರಿ ಒಂದು 2-2.5 ಲಕ್ಷ ಆಗಿದೆ. ಅದೆಲ್ಲನೂ ಸೇರಿಸಿ ಈ ಥರ ಸಣ್ಣದಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಖಂಡಿತ ಒಂದು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನು ನಾವೆಲ್ಲರೂ ಕೂಡ ಒಳ್ಳೆಯ ವ್ಯಾಸಂಗ ಮಾಡಿಸಿದ್ರೆ ಖಂಡಿತ ಅವರೇ ಭವಿಷ್ಯದಲ್ಲಿ ಒಂದು ಪ್ರಜೆಗಳಾಗಿ ನಮ್ಮ ಸಮಾಜವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಸಮಾಜ ಮಾಡಬೇಕಾಗಿರೋ ಕೆಲಸ. ಅವ್ರನ್ನ ಓದಿಸ್ಲಿಕ್ಕೆ ಪ್ರೇರಣೆ ನೀಡಬೇಕು. ಆ ಸಮಾಜನೂ ಕೂಡ ಮೇಡಮ್ ಕೇಳಿದ್ರು, ಶೋಭಾ ಮೇಡಮ್ ಮಾತಾಡಬೇಕಾದ್ರೆ ಸಮಾಜಕ್ಕೆ ನೀವೇನು ಕೊಡುಗೆ ಕೊಡ್ತಾ ಇದ್ದೀರಾ ಅಂತ ನಿಮ್ಮನ್ನೆಲ್ಲ ಕೇಳಿದ್ರು. ಯಾರೋ ಪಾಪ ಹೇಳ್ದ, ನಾವು ಸಮಾಜದ ಜೊತೆ ಇರ್ತೀವಿ ಅಂತ ಹೇಳಿದ್ರು. ಆದರೆ ಒಂದು ಇವತ್ತು ನಮ್ಮ ವೈಯಕ್ತಿಕ ಕೆಲಸಗಳು ಇದ್ದೇ ಇರ್ತದೆ, ಜೊತೆಯಲ್ಲಿ ಸಮಾಜಕ್ಕೂ ಕೂಡ ಇಷ್ಟು ಅಂತ ಮುಡುಪಾಗಿ ನಮ್ಮ ಬರೀ ಹಣ ಅಂತಲ್ಲ, ಯಾವುದೇ ವಿಚಾರದಲ್ಲಿ ಸಮಾಜಕ್ಕೆ ನಾವೆಲ್ಲರೂ ಕೂಡ ಒಂದು ಆಸ್ತಿಯನ್ನು ಮಾಡಿದ್ರೆ ಖಂಡಿತ ಮುಂದೆ ಅದು ಭವಿಷ್ಯದಲ್ಲಿ ನಮ್ಮ ಮಕ್ಕಳನ್ನು ಎಲ್ಲರನ್ನೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಮಾಡಲಿಕ್ಕಿರ್ಬೋದು, ಸಮಾಜದ ಏಳಿಗೆಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡೋದನ್ನು ರೂಢಿ ಮಾಡಿಕೊಂಡ್ರೆ ಖಂಡಿತ ಈ ಸಮಾಜವನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಮಕ್ಕಳ ಭವಿಷ್ಯ, ಈಗ ಮಕ್ಕಳು ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅವರಿಗೆ ಪ್ರೋತ್ಸಾಹ ನೀಡಬೇಕು, ಪ್ರೇರಣೆ ನೀಡಬೇಕು. ಬೆಳಗಿಂದ ನಾವು ಅದೇ ಮಾಡಿದ್ವಿ, SLC ಮಕ್ಕಳಿಗೆ ಪ್ರೇರಣಾ ಶಿಬಿರ ಪ್ರಾರಂಭ ಮಾಡಿದ್ವಿ. 150 ಮಕ್ಕಳು, ಎಲ್ಲ ಶಾಲೆ ಮಕ್ಕಳನ್ನು ಕೂಡ ಆಯ್ಕೆ ಮಾಡ್ಕೊಂಡು ಇವತ್ತು ರೋಟರಿ ಸ್ಕೂಲಲ್ಲಿ ಬೆಳಗ್ಗೆಯಿಂದ ಅದೇ ಕಾರ್ಯಕ್ರಮ ಇತ್ತು. ಅವರಿಗೆ ಇವತ್ತಿಂದ ಪ್ರೇರಣಾ ಶಿಬಿರ. ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, 2 ವರ್ಷದಿಂದ ಚಿಕ್ಕನಾಯಕನಹಳ್ಳಿ ಜಿಲ್ಲೆಗೆ ಪ್ರಥಮ ಸ್ಥಾನ SLCನಲ್ಲಿ, ಅದು ನಮಗೆ ಮುಖ್ಯ ಒಂದು ಉತ್ಸಾಹ ಕೊಟ್ಟಿರ್ತಕ್ಕಂಥದ್ದು. ಕಳೆದ ವರ್ಷ ಬರೀ 8 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದರು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ. ಅದರಲ್ಲೂ ಫಸ್ಟ್ ಪ್ಲೇಸ್ ಇದ್ವಿ ನಾವು ಜಿಲ್ಲೆನಲ್ಲಿ. ಈ ಬಾರಿ 49 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದಿದ್ದಾರೆ. ಅದು ನಮಗೆ ಹೆಮ್ಮೆ. ಮುಂದಿನ ಸಲ 100 ಜನನಾರು ಪಡಿಸ್ತೀವಿ ಅಂತ ಇವತ್ತು ಶಿಕ್ಷಕರು ಎಲ್ಲರೂ ಕೂಡ ಇವತ್ತಲ್ಲಿ ಚರ್ಚೆಯನ್ನು ಮಾಡ್ತಾಯಿದ್ವಿ. ಖಂಡಿತ ಅದ್ರ ಜೊತೆಗೆ ನಾನು ಕೂಡ ಹೇಳಿದೆ, ಬರೀ ಜಿಲ್ಲೆಗಾದರೂ ಸಾಲದೀಗ ರಾಜ್ಯ ಮಟ್ಟಕ್ಕೆ ನಾವು ಪ್ರತಿನಿಧಿಸಬೇಕು. 625ಕ್ಕೆ 625 ತೆಗೆ ಹಿಂಗೆ ತಯಾರು ಮಾಡಿ ಮಕ್ಕಳನ್ನ ಅಂತಕ್ಕಂಥದ್ದನ್ನ ಇಷ್ಟೊತ್ತು ಕೂಡ ನಾವು ಚರ್ಚೆ ಮಾಡಿ ಬಂದ್ವಿ. ಖಂಡಿತ ಅದರಲ್ಲಿ ನಮ್ಗೆ ಯಾವುದು ಕೂಡ ಜಾತಿ ಇಲ್ಲ, ವರ್ಗ ಇಲ್ಲ, ಯಾವ ಪಕ್ಷ ಇಲ್ಲ, ಎಲ್ಲರೂ ಕೂಡ ನಮ್ಮ ಮಕ್ಕಳು, ನಮ್ಮ ತಾಲೂಕು ಮಕ್ಕಳು, ಅವ್ರನ್ನೆಲ್ಲರನ್ನೂ ಕೂಡ ನೀವು ಇವತ್ತು ಶೈಕ್ಷಣಿಕವಾಗಿ ಮೇಲ್ತರುವಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ CETನೂ ಕೂಡ ಉಚಿತವಾಗಿ CETನೂ ಕೂಡ ಹಲವಾರು ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ವಿ. ಈಗ first year PUC, second year PUCವರೆಗೂ ಕೂಡ CET ಪ್ರತಿ ಭಾನುವಾರ ಮಾಡ್ತಾಯಿದ್ವಿ. ಅವ್ರ ಎಕ್ಸಾಮ್ ಬರೋದಕ್ಕೆ 27 ವಾರ ಭಾನುವಾರಗಳು ಸಿಗ್ತದೆ. ಆ ಭಾನುವಾರಗಳೆಲ್ಲ ಕೂಡ ಮಕ್ಕಳಿಗೆ CET ತರಬೇತಿನ ನಾವು 75 75 ಜನ, ಫಸ್ಟ್ ಇಯರ್ PUCಲಿ 75 ಜನ, ಸೆಕೆಂಡ್ ಇಯರ್ PUCಲಿ 75 ಜನನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇನ್ನೂ ಹೆಚ್ಚು ಜನ ಆಗ್ತಾ ಇದ್ದಾರೆ. ಆದರೆ ಒಂದು ಫಸ್ಟ್ ಇಯರ್ PUCಗೆ ಹೇಗೆ ಬೇಕಿತ್ತು ಅಂತಕ್ಕಂಥದ್ದು ಇತ್ತು. ಆದರೆ ಒಂದು ಮಗು 608 ಅಂಕವನ್ನು ಪಡೆದಿತ್ತು ಎಳ್ನೋಡ್ದು. ಆ ಮಗು ನಾನು ಸರ್ಕಾರಿ ಶಾಲೆಯಲ್ಲೇ ಓದ್ತೀನಿ, ನನಗಿಲ್ಲೇ CET ಕೊಡಿಸ್ತೀರಾ ಫಸ್ಟ್ ಇಯರ್ PUCಗೆ ಅಂತ ಕೇಳ್ತಾ, ಆ ಒಂದು ಮಗುಗೋಸ್ಕರ ಫಸ್ಟ್ ಇಯರ್ನವ್ರಿಗೂ ಕೂಡ CET, NEET ಮತ್ತು JEE ಕೋಚಿಂಗನ್ನು ಪ್ರಾರಂಭ ಮಾಡಿದ್ದೇವೆ. ಇದ್ರ ಸದುಪಯೋಗ ಆಗಲಿ. ಮತ್ತು ನಾನೀಗಾಗಲೇ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೆ, ನಾನು ಕೂಡ ಯಜಮಾನರ ಹೆಸರಲ್ಲಿ 1 ಲಕ್ಷ ರೂಪಾಯಿನ ಈ ಪಡುವಟ್ಟಿಗೆ ಹಣವನ್ನು ಕೊಡ್ತೇನೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರ ಹೆಸರಿನಲ್ಲಿ ಈ ಪಡವಟ್ಟಿಗೆ ನಾನು ಕೂಡ ಒಂದು ಸ್ವಲ್ಪ ಅಳಿಲು ಸಹಾಯನ ಮಾಡಲಿಕ್ಕೆ ಮುಂದಾಗ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶೈಕ್ಷಣಿಕವಾಗಿ ನಾವು ಮಕ್ಕಳನ್ನು ಮುಂದೆ ತರ್ತಕ್ಕಂಥದ್ದು. ಯಾಕೆಂದರೆ ಮನೆಗಳಲ್ಲಿ ಈಗ ಒಂದು ಅಥವಾ ಎರಡು ಮಕ್ಕಳಿರ್ತಾರೆ, ಅವ್ರನ್ನ ನಾವು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಅವ್ರನ್ನ ಒಳ್ಳೆಯ ರೀತಿಯಲ್ಲಿ ಇವತ್ತು ನಾವು ಅವ್ರನ್ನ ಮೇಲೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಹೊರಹೊಮ್ಮೋ ರೀತಿಯಲ್ಲಿ ನಾವು ಯಾವುದೇ ರಂಗ ಆಗ್ಬೋದು, ಶೈಕ್ಷಣಿಕ ಆಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಮತ್ತು ರಾಜಕೀಯ ಆಗ್ಬೋದು, ಮತ್ತು ಕ್ರೀಡಾ ಮನೋಭಾವದಲ್ಲಿರ್ಬೋದು, ಯಾವುದೇ ರಂಗ ಅವ್ರು ಆಯ್ಕೊಂಡ್ರು ಕೂಡ ಅದರಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥದ್ದು ಮನೋಭಾವನ ಈಗ ಮಕ್ಕಳು ರೂಢಿ ಮಾಡ್ಕೋಬೇಕಾಗ್ತದೆ. ಈಗ ನೋಡಿದ್ವಿ ಮೊನ್ನೆ ಇದು ಮಂಗಳೂರು ಕಡೆ ಒಂದು ಮಗು 60-70 ಲಕ್ಷ ಸಂಬಳ ತಗೊಳ್ಳಂಗೆ 16 ವರ್ಷದ ಮಗು. ನೀವು ನೋಡಬೇಕು, ಯಾರಿಗೆ ವಿದ್ಯೆ ಯಾರ ಸೊತ್ತು ಅಲ್ಲ, ಸಾಧಕರ ಸೊತ್ತು. ಅದನ್ನು ನಾವೆಲ್ಲ ಅರ್ಥಕೋಬೇಕು. ಇದಕ್ಕೆ ಯಾವುದೂ ಕೂಡ ಅಡ್ಡಿ ಬರಲ್ಲ. ನಾವೇ ಓದಬೇಕು, ನಾವೇ ಹೆಚ್ಚಿನ ಅಂಕ ಪಡಿಬೇಕು. ಇದಕ್ಕೆ ಶಿಕ್ಷಕರ ಪ್ರೋತ್ಸಾಹ ಕೂಡ ಇರ್ತದೆ, ಪೋಷಕರ ಬೆಂಬಲನೂ ಕೂಡ ಇರಬೇಕು. ಪೋಷಕರು ಅವರು ಓದೋದಕ್ಕೆ ಮುಕ್ತವಾದ ಒಂದು ಅವಕಾಶಗಳನ್ನ ಮಾಡಿಕೊಟ್ರೆ ಈ ಹಂತದಲ್ಲಿ SLC PUC ಹಂತದಲ್ಲಿ ಅವ್ರಿಗೊಂದು ತಿರುವಿನ ಸಂದರ್ಭ ಜೀವನದಲ್ಲಿ, ಆ ಸಂದರ್ಭದಲ್ಲಿ ಅವ್ರನ್ನ ಬೇರೆ ಯಾವುದಕ್ಕೂ ಕೂಡ ನಾವು ಬಳಸ್ಕೊಳ್ದರೆ ಅವ್ರಿಗೆ ಶೈಕ್ಷಣಿಕವಾಗಿ ಅಷ್ಟೇ ಅವ್ರಿಗೆ ಒತ್ತನ್ನು ಕೊಟ್ಟರೆ ಖಂಡಿತ ಮಕ್ಕಳು ಒಳ್ಳೆ ರೀತಿಯಲ್ಲಿ ಇವತ್ತು ಶೈಕ್ಷಣಿಕವಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕಾರವಾಗಿ ಪೋಷಕರ ಜೊತೆಯಲ್ಲಿ ಇವತ್ತು ಸಂಘನೂ ಕೂಡ ಜೊತೆಲಿ ನಿಂತಿರ್ತಕ್ಕಂಥದ್ದು. ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ದನ್ನ ಇವತ್ತು ಎಲ್ಲರೂ ಕೂಡ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಶ್ಲಾಘನೀಯ. ಒಂದು ನಮ್ಮ ಇವನ್ ರವಿ ಹೇಳಿದಾಗ ಏನು ಸಣ್ಣ ಲಾಳಿ ದೊಡ್ಡ ಲಾಳಿ ಅಂತಲೂ ಕೂಡ ಹೇಳಿದ್ರು. ಖಂಡಿತ ರೇಷ್ಮೆ ನೇಯೋರು ನೀವು ಸೂಕ್ಷ್ಮವಾದ ದಾರವನ್ನು ಇವತ್ತು ಅದ್ರ ಮುಖಾಂತರ ರೇಷ್ಮೆ ಸೀರೆಗಳು ಮಾಡ್ತಕ್ಕಂಥದ್ದು, ಇವತ್ತು ಹ್ಯಾಂಡ್ಲೂಮ್ಸು, ಆವಾಗ ಎಲೆಕ್ಟ್ರಿಕ್ ಹ್ಯಾಂಡ್ಲೂಮ್ಸನ್ನು ಮಾಡ್ತಕ್ಕಂಥದ್ದು ಎಲ್ಲ ಇವತ್ತೆಲ್ಲ ಕೂಡ ಬೇಡಿಕೆಗಳು ಪೈಪೋಟಿ ಜಾಸ್ತಿ ಆಗಿರೋದ್ರಿಂದ ವೃತ್ತಿನಲ್ಲಿ ಪೈಪೋಟಿಗಳು ಹೆಚ್ಚಿಂದಾಗಿದೆ. ಆದರೆ ಬದುಕಲಿಕ್ಕೋಸ್ಕರ ಮೊದಲು ಇಲ್ಲಿ ಯಾರೂ ಕೂಡ ಅಂಗಡಿಗಳು ಮಾಡ್ತಿರ್ಲಿಲ್ಲ. ಇವಾಗ ಚಿಕ್ಕಪೇಟೆ ಥರ ಆಗಿದೆ ನಮ್ಮ ದೇವಂಗದರ ಬೀದಿ, ಚಿಕ್ಕಪೇಟೆ ಕಂಡಂಗೆ ಕಾಣಿಸ್ತಾ ಇದೆ. ಬೆಂಗಳೂರು ಚಿಕ್ಕಪೇಟೆ ನೋಡ್ದಂಗೆ ಆಗ್ತದೆ ನಮಗೀಗ. ಅಲ್ಲಲ್ಲೇ ಒಂದೊಂದು ಅಂಗಡಿಗಳು ಮಾಡಿರೋದ್ರಿಂದ ಖಂಡಿತ ವೃತ್ತಿನ ನಾವು ಇಲ್ಲೇ ಮಾಡಿದರೆ, ಮೊದಲಿಂದ ಮಾಡಿದರೆ ಇನ್ನೂ ಇಷ್ಟೊತ್ತಿಗೆ ಯಾರೂ ಮಾರ್ವಾಡಿಗಳು ನಮ್ಮೂರಿಗೆ ಬರ್ತಾನೆ ಇರಲಿಲ್ಲ ನೀವು ಮೊದಲೇ ಮಾಡಿದರೆ. ಖಂಡಿತ ಇವತ್ತು ಕೆಲವರು ಮುಂದೆ ಬಂದಿದ್ದಾರೆ, ಅದಕ್ಕೆ ಪ್ರೋತ್ಸಾಹ ಕೂಡ ಇರ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಮಕ್ಕಳು ಒಳ್ಳೆ ವ್ಯಾಸಂಗ ಮಾಡ್ತಾಯಿದ್ದಾರೆ, ಅವರು ಉನ್ನತ ವ್ಯಾಸಂಗಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೇವೆ. ಮಕ್ಕಳು ಚೆನ್ನಾಗಿ ಓದಲಿ, ಓದಿಸೋಂಥ ಕೆಲಸ ಇವತ್ತು ಪೋಷಕರು ಮತ್ತು ಸಮಾಜ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಪ್ರತಿಭೆ ಪುರಸ್ಕಾರಕ್ಕೆ, ಇವತ್ತು ಪ್ರತಿಭಾ ಪುರಸ್ಕಾರ ಅಂದರೆ ಇವತ್ತು ಅವ್ರಿಗೆ ಯಾರು ಹೆಚ್ಚಿನ ಅಂಕ ಪಡೆದಿರ್ತಾರೆ ಅವ್ರನ್ನ ಗೌರವಿಸೋದ್ರ ಜೊತೆಯಲ್ಲಿ ಬೇರೆಯವ್ರಿಗೂ ಕೂಡ ಅದು ಉತ್ತೇಜನ ಆಗ್ತದೆ. ಮಕ್ಕಳು ನಾನು ಕೂಡ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಬೇಕು ಅಂತಕ್ಕಂಥ ಭಾವನೆ ಹುಮ್ಮಸ್ಸು ಮೂಡೋ ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ಪ್ರೇರಣೆ ಆಗಬೇಕು ಸಮಾಜ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದೆರಡು ಮಾತುಗಳನ್ನ ಮಾಸ್ಟ್ರು ಕೂಡ ಹೇಳಿದ್ರು. ಇಲ್ಲಿ ನಾನು ಅಂದ್ಕೊಂಡಿದ್ದೆ ಇಲ್ಲಿ ದೊಡ್ಡದಾಗಿ ಚಿತ್ರ ಮಾಡೋಣ ಅಂತ ನನ್ನ ಭಾವನೆ ಇತ್ತು. ಹಿಂದ್ಗಡೆ ಜಾಗ ಇರೋದ್ರಿಂದ ಅಲ್ಲಿ ಪಾರ್ಕಿಂಗ್ ಎಲ್ಲ ಬೇಕು ಅಂತ ಇವ್ರು ಹೇಳಿದ್ರು. ಅಜಂತ ಇನ್ ಮಠದೊಳಗೆ 40-80 ಜಾಗ ಇದೆ ಅಂತ ಎಲ್ಲ ಕೂಡ ಹೇಳಿದ್ದಾರೆ. ಖಂಡಿತ ನನ್ನ ಅನುದಾನದಲ್ಲಿ, ಶಾಸಕರ ಅನುದಾನದಲ್ಲೂ ಕೂಡ ದುಡ್ಡು ಕೊಡ್ತೇನೆ. ಇವತ್ತು ಲೋಕಸಭಾ ಸದಸ್ಯರ ಅವರ ಅನುದಾನದಲ್ಲೂ ಕೂಡ ಹಾಕ್ಸ್ಕೊಡ್ತೇನೆ. ಅದೊಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡಿ ಅಂತ ಹೇಳಿದ್ದೇನೆ. ಇವತ್ತು ಲೋಕಸಭಾ ಸದಸ್ಯರ ಹುಟ್ಟಿದಬ್ಬ, ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹುಟ್ಟಿದಬ್ಬದ ಶುಭಾಶಯಗಳನ್ನು ಕೂಡ ವಿ ಸೋಮಣ್ಣ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ಅವರ ಅನುದಾನನೂ ಕೂಡ ಈ ಸಮಾಜದ ಒಂದು ಅಭಿವೃದ್ಧಿ ಕೆಲಸಕ್ಕೆ ಖಂಡಿತ ತೊಡಗಿಸುವಂಥ ಕೆಲಸ ಮಾಡ್ತೇನೆ. ನಾನು ಕೂಡ ನೀವು ಯಾವಾಗ ಹೇಳ್ತೀರಿ, ಯಾವ ಸಂದರ್ಭದಲ್ಲೂ ಕೂಡ ನೀವು ನೋಡಿದಿರಿ, ಯಾವತ್ತೂ ಕೂಡ ಎಲ್ಲರನ್ನೂ ಕೂಡ ಸಮಾನವಾಗಿ ತಗೊಂಡೋಗೋ ಮನಸ್ಥಿತಿನ ನಾವು ಬೆಳೆಸ್ಕೊಂಡಿದ್ದೇವೆ. ನೀವೆಲ್ಲ ದೇವರ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ನೀವು ನೋಡಿದಿರಿ. ಎಲ್ಲ ಥರ ಯಾವಾಗ ನಾವು ಯಾರನ್ನೂ ಕೂಡ ಮೈ ಹಾಕೊಳ್ಳೋವಂಥದ್ದಲ್ಲ, ಯಾವುದು ಸಮಾಜಕ್ಕೆ ಒಳ್ಳೇದಾಗ್ತದೆ ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ಮಾಡೋದು ನಮ್ಮ ಧರ್ಮ ಅಂತ ನಾವು ಭಾವಿಸ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲ ಕೂಡ ಒಂದೇ ಒಂದು ಕುಟುಂಬದ ಥರ ಹೋಗೋ ಮೊದಲಿಂದ ಕೂಡ ಹೋಗ್ತಾ ಇದ್ದೇವೆ. ಹಿಂದಿನ ಹಿರಿಯರು ಎಲ್ಲರೂ ಕೂಡ ಸಿ ಬಿ ಮಲ್ಲಪ್ಪನವರು ಇವರ ಹೆಸರುಗಳು ಕೂಡ ಯಾವಾಗಲೂ ಕೂಡ ಸ್ಮರಿಸ್ತಾ ಇರ್ತೀವಿ. ರಂಗಮಂಟಪ ಮಾಡಿದಾಗಲೂ ಕೂಡ ನಾವು ಅವ್ರ ಹೆಸರು ಇಡಬೇಕು ಅಂತಂದ್ವಿ. ಮತ್ತು ಜಿ ವಿ ಅಯ್ಯರು ಎಲ್ಲರನ್ನೂ ಕರೆಸಿ ಇಲ್ಲಿ ಇದನ್ನು ಒಂದು ಫಂಕ್ಷನ್ನು ಕೂಡ ಮಾಡಿದ್ವಿ. ಇವತ್ತು ಮೊನ್ನೆ ಡಾಕ್ಟರ್ ಉದಯ್ ಶಂಕರ್ ಅಂತ ಡಾಕ್ಟ್ರು ಬಂದಿದ್ದರು. ಅವರು ಇವರು ಸ್ಕಿನ್ ಡರ್ಮಟಾಲಜಿ ಡಾಕ್ಟ್ರು ಅಲ್ಲ, ಒಂದು ಅವ್ರು ಮೊನ್ನೆ ಅವ್ರ ಮಿಸ್ಸಸ್ ನನಗೊಂದು ಮನೆಗೆ ಬಂದಾಗ ಹೇಳಿದರು, ಮೊನ್ನೆ ಜಾತ್ರೆಗೆ ಬಂದಾಗ, ಇಲ್ಲ ನಮ್ಮೂರಲ್ಲೇ ವಿಶೇಷ 4 ಬೀದಿಗಳಿರೋದು, ಬೇರೆ ಎಲ್ಲೂ ಕೂಡ ಇಲ್ಲ, ಯಾರ್ಯಾರ್ದಾರು ಮಹನೀಯರ ಹೆಸರುಗಳು ಒಂದೊಂದು ಬೀದಿಗೆ ಇಡಿ ಅಂತಕ್ಕಂಥದ್ದನ್ನ. ಅದನ್ನು ನಾನು ಒಬ್ಬನೇ ತೀರ್ಮಾನ ಮಾಡೋಕ್ಕಾಗಲ್ಲ, ಎಲ್ಲ ಸಮಾಜನೂ ಕರೆದು ಒಂದ್ಸಲಿ ಪುರಸಭೆಯಲ್ಲಿ ಒಂದು ತೀರ್ಮಾನ ಮಾಡಿ ರೆಸೊಲ್ಯೂಷನ್ ಮಾಡಿ ಯಾವ ಯಾವ ಬೀದಿಗೆ ಯಾರ ಹೆಸರು ಇಡಬೇಕು ಅಂತ ಒಂದು ಚರ್ಚೆ ಮಾಡೋಣ ಅಂತ ಮಹನೀಯರ ಹೆಸರುಗಳು ಈ ಚಿರಾಯುವಾಗ ಉಳಿಯೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅವ್ರ ಹೆಸರುಗಳನ್ನ ನಾವು ನಾಮಫಲಕಗಳನ್ನ ಮಾಡೋಕ್ಕೆ ನಾವು ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮಕ್ಕಳಿಗೆ ಭವಿಷ್ಯವನ್ನು ರೂಪಿಸಲಿಕ್ಕೆ ಎಲ್ಲ ಪೋಷಕರು ಕೂಡ ಇವಾಗ ಖಂಡಿತ ಅವ್ರು ಏನೇ ಕಷ್ಟಗಳಿದ್ರೂ ಕೂಡ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಅದಕ್ಕೆ ತಕ್ಕಂತೆ ಮಕ್ಕಳು ಕೂಡ ಅಷ್ಟೇ, ನಾವು ಭವಿಷ್ಯದಲ್ಲಿ ಚೆನ್ನಾಗಿ ಓದಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಜೊತೆಯಲ್ಲಿ ಇವತ್ತು ಮಾಡಿದಂಥವ್ರನ್ನ ಸ್ಮರಿಸ್ಬೇಕು. ಇದನ್ನು ಅದು ಆ ಋಣ ಇರಬೇಕು ನಿಮ್ಮ ತಂದೆ ತಾಯಿ ಬಗ್ಗೆ ನಿಮಗೆ ಋಣ, ಆ ಋಣ ಯಾವತ್ತೂ ಕೂಡ ಇರಬೇಕು. ದೊಡ್ಡವರಾದಮೇಲೆ ಅವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥದ್ದಲ್ಲ, ಅವ್ರನ್ನ ಯಾವ ರೀತಿ ನೋಡ್ಕೋಬೇಕು ಅದನ್ನು ಕೂಡ ನಮ್ಮ ಮಕ್ಕಳು ಇವತ್ತು ಒಂದು ಸಂಸ್ಕೃತಿಯನ್ನು ರೂಢಿಸ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.